ಮಿರಜ ಟು ಜಮಖಂಡಿ ಕುಡಚಿ ಮಾರ್ಗದಿಂದ ಹೋಗುವ ನಿನ್ನೆ ರಾತ್ರಿ ಹತ್ತು ಪಿಎಂಗೆ ಕುಡಚಿ ಸೇತುವೆ ಬಂದ್ ಆಗಿದೆ. ಹಾಗೂ ಉಗಾರ ಪುರಸಭೆ ಮತ್ತು ಕುಡಚಿ ಪುರಸಭೆ ಮತ್ತು ಕಾಗವಾಡ ಪೊಲೀಸ್ ಮತ್ತು ಕುಡಚಿ ಪೊಲೀಸರು ಬಂದು ರಸ್ತೆಯನ್ನ ಬಂದ್ ಮಾಡಿದ್ದಾರೆ.
ನಾ ಮಾಡಿಲ್ಲ ನೋಡು ಪಾಪ ಅವ್ರ.
ಪೊಲೀಸ್ ಠಾಣೆ ವತಿಯಿಂದ ಎಲ್ಲರಿಗೂ ಕೇಳಿಕೊಳ್ಳೋದೇನೆಂದರೆ, ಕೃಷ್ಣಾ ನದಿ ಬ್ರಿಡ್ಜ್ ಮೇಲೆ, ಕುಡಚಿ ಬ್ರಿಡ್ಜ್ ಮೇಲೆ ನೀರು ಬಂದೈತಿ. ಯಾರು ದಯವಿಟ್ಟು ಈ ಕಡೆ ಬರಕ್ಕೆ ಹೋಗ್ಬೇಡ್ರಿ. ನೀರು ಕಡಿಮೆ ಆದ್ಮೇಲೆ ಮತ್ತೆ ಕುಲ್ಲ ಮಾಡ್ತೀವಿ, ಅವಾಗ ಬರೋಕೆ. ದಯವಿಟ್ಟು ಯಾರು ಈ ಬ್ರಿಡ್ಜ್ ಮ್ಯಾಗ ಹಾಯಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ತಮ್ಮನ್ನ ಕೈ ಮುಂದೆ ಕೇಳ್ಕೊತೀವಿ, ಯಾರು ಈ ಕಡೆ ಬರಕ್ಕೆ ಹೋಗ್ಬೇಡ್ರಿ. ನೀರು ಕಡಿಮೆ ಆಗ್ಬಿಟ್ಟು ಯಾರು ಬರಕ್ಕೆ ಹೋಗ್ಬೇಡ್ರಿ, ಪ್ಲೀಸ್.